Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದಾರ ಅಂತ ಅನ್ಕೊಳತೀನಿ. ಸೊ ಇವತ್ತಿನ ವಿಡಿಯೋ ಒಳಗ ನಾವು ಬಂದೀವಿ ಸಿದ್ಧಾರೂಢ ಮಠಕ್ಕೆ. ಇಲ್ಲಿ ಲಕ್ಷ ದೀಪೋತ್ಸವ ನಡೆಯತೈತಿ. ಸೊ ಯಾವ ತರ ಐತಿ ಏನ ಅನ್ನೋದು ನಿಮ್ಗೂ ತೋರಿಸ್ತೀನಂತ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋನು. ಸೊ ಈ ವರ್ಷ ಲಕ್ಷ ದೀಪೋತ್ಸವಕ್ಕ ನಾನು, ಅಮ್ಮ, ಕಾರ್ತಿಕ, ನನ್ನ ಹಸ್ಬೆಂಡ್ ಅಭಯ, ಸೊ ನಾವ್ ಇಷ್ಟೂರು ಸೇರಿ ಹೋಗಿದ್ವಿ. ಫಸ್ಟ್ ಟೈಮ್ ನಾವೆಲ್ಲರೂ ಸೇರಿ ಇಲ್ಲಿ ಬಂದಿದ್ದೆ. ಆಕ್ಚುಲಿ ಲಾಸ್ಟ್ ವರ್ಷ ಲಕ್ಷ ದೀಪೋತ್ಸವ ಏನ್ ನಡೀತು, ನಾನು ನನ್ನ ಹಸ್ಬೆಂಡ್ ಅಷ್ಟ ಬಂದಿದ್ವಿ. ಸೊ ಅದ್ರದ್ದು ಲಾಗ್ ಹಾಕಿನಿ. ಸೊ ಯಾರು ನೋಡಿಲ್ಲ ಒಂದ್ಸತಿ ನನ್ನ ಚಾನಲ್ ಒಳಗ ಚೆಕ್ ಮಾಡ್ರಿ. ಆಕ್ಚುಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಭಾಳ ಅಂದ್ರ ಭಾಳ ಗದ್ಲ ಇತ್ತು, ಫುಲ್ ರಶ್ ಇತ್ತು. ಈ ಸಾರಿ ಲಕ್ಷ ದೀಪೋತ್ಸವ ಜೊತೆಗೆ ಇನ್ನೊಂದ್ ಮೇನ್ ಅಟ್ರಾಕ್ಷನ್ ಏನಂದ್ರ ಲೈಟಿಂಗ್ಸ್ ನೋಡ್ರಿ. ಅದ್ರೊಳಗು ಮಠಕ್ ಬಿಟ್ಟಿರೋಂತ ಲೈಟಿಂಗ್ಸ್ ಬಾರಿ ಐತ್ರಿ. ನೀವ್ ಈ ವಿಡಿಯೋ ಒಳಗ ನೋಡ್ತಿರ್ಬೋದು, ನಿಮ್ಗ ಗೊತ್ತಾಕೈತಿ ಎಷ್ಟ್ ಮಸ್ತ್ ಐತಿ ಅನ್ನೋದು. ಫುಲ್ ಕಲರ್ಫುಲ್ ಆಗಿತ್ತು, ನೋಡಾಕಂತ್ರು ಎರಡ್ ಕಣ್ ಸಾಲ್ವಲ್ದಾಗಿತ್ತು. ಫೈನಲಿ ಗದ್ಲ ಎಲ್ಲಾ ದಾಟ್ಕೊಂಡು ಕಾರ್ತಿಕ್ ಹಚ್ಚು ಕಡೆ ಬಂದ್ವಿ ನೋಡ್ರಿ. ಇಲ್ಲೇ ನಾನು ಅಮ್ಮ ಇಬ್ರು ಸೇರಿ ಕಾರ್ತಿಕ್ ಹಚ್ಚಾತೀವಿ. ನೀವೇನ ಹೇಳ್ರಿ, ಕಾರ್ತಿಕ್ ಮಾಸದೊಳಗ ಸಿದ್ಧಾರೂಢ ಅಜ್ಜನ್ ಮಠಕ್ ಬಂದ್ ಕಾರ್ತಿಕ್ ಹಚ್ಚೋದ್ರಿಂದ ಬಾಳ ಖುಷಿ ಅನಸ್ತೈತಿ. ನಾನು ಪ್ರತಿ ವರ್ಷ ಬಂದು ಕಾರ್ತಿಕ್ ಹಚ್ಚಾತೇನ್ ನೋಡ್ರಿ. ಇಲ್ಲೇ ದೀಪಾನು ಮಾರಾಕ್ ಇಟ್ಟಿದ್ರು. ಯಾರ್ ಮನಿ ಒಳಗಿಂತ ತಗೊಂಬಂದಿಲ್ಲ ಅವ್ರ ಇಲ್ಲೇ ತಗೊಂಡ ದೀಪ ಹಚ್ಚಾತಿದ್ರು ನೋಡ್ರಿ. ಹಂಗ ಇಲ್ಲೇ ಕೈಲಾಸ್ ಮಂಟಪದ ಮುಂದ ಲೈಟಿಂಗ್ಸ್ ಒಳಗ ಸಿದ್ಧಾರೂಢ ಅಜ್ಜಾರ್ ಕಾಣು ಹಂಗ ಇಟ್ಟಿದ್ರು ನೋಡ್ರಿ. ಸೊ ಸಿದ್ಧಾರೂಢ ಅಜ್ಜಾರ್ ಲೈಟಿಂಗ್ಸ್ ನೋಡಾಕು ಬಾಳ ಜನ ಸೇರಿದ್ರು ಅಲ್ಲಿ. ಹೊರಗಡೆ ಎಲ್ಲ ನೋಡ್ಕೊಂಡು ನೆಕ್ಸ್ಟ್ ಇವಾಗ ಕೈಲಾಸ ಮಂಟಪಕ್ಕೆ ಬಂದೇವ್ ನೋಡ್ರಿ. ಆಕ್ಚುಲಿ ನಾವೆಲ್ಲಾರು ಹೋಗ್ಲೇ ಇಲ್ಲ, ನನ್ನ ಹಸ್ಬೆಂಡ್ ಅಷ್ಟೇ ಇಲ್ಲೇ ಹೋಗಿ ಬಂದಾರ ನೋಡ್ರಿ. ಕೈಲಾಸ ಮಂಟಪದೊಳಗು ಎಷ್ಟು ರಶ್ ಐತ್ ಅನ್ನೋದು. ಆಮೇಲೆ ಈ ಕೈಲಾಸ ಮಂಟಪದೊಳಗ ಅಲಂಕಾರನು ಬಹಳ ಮಸ್ತ್ ಮಾಡಿದ್ರು. ಇಲ್ಲೇ ದೀಪಾನು ಸಹಿತ ಚಕ್ರದೊಳಗ ಇಟ್ಟಿದ್ರು, ಅವು ರೊಟೇಟ್ ಆಗತಿದ್ವು ನೋಡ್ರಿ, ಎಷ್ಟ್ ಚಂದ ಕಾಣ್ಸಾತೈತಿ. ಇಲ್ ನೋಡ್ರಿ, ಒಂದ್ ಪಾಪುಗ ಅಜ್ಜಾರ್ ಆಶೀರ್ವಾದ ಮಾಡಿಸಿ ಹಂಗ ಮಾಲಿನೂ ಹಾಕಾಕತ್ತಾರ.
ಸೊ ಇದ ನೋಡ್ರಿ ಸಿದ್ಧಾರೂಢ ಅಜ್ಜಾರ್ದ ತೇರ್, ಎಷ್ಟು ಚಂದ ಕಾಣ್ಸಾತೈತಿ. ಇಲ್ಲಿನೂ ಫುಲ್ ಲೈಟಿಂಗ್ಸ್ ಮಾಡಿದ್ರು. ಫುಲ್ ಇಲ್ಲಿ ಎಲ್ಲಿ ನೋಡಿದ್ರು ಲೈಟಿಂಗ್ಸ್ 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 ಇತ್ತು. ಇಲ್ಲಿ ನೋಡ್ರಿ ಎಷ್ಟ್ ಮಸ್ತ್ ಮಸ್ತ್ ಬ್ಯಾಂಗಲ್ಸ್ ಬಂದಾವು, ಗೋಲ್ಡನ್ ಕಲರ್ ಒಳಗದಾವು, ಸಿಲ್ವರ್ ಮತ್ತ ಬ್ಲಾಕ್, ನೋಡಾಕ್ ಮಸ್ತ್ ಇದ್ವು. ಹಂಗ ಇಲ್ಲಿ ಜಾತ್ರೆ ಐಟಮ್ಸ್ ಬಹಳ ಬಂದಿದ್ವು. ಇದೇನ್ ಲಕ್ಷ ದೀಪೋತ್ಸವನ ಅಥವಾ ಸಿದ್ಧಾರೂಢ ಅಜ್ಜಾರ್ ಜಾತ್ರಿನ ಅನ್ನೋದು ಒಂದು ತಿಳಿವಲ್ದಾಗಿತ್ತು, ಅಷ್ಟು ಜೋರ್ ನಡ್ದಿತ್ತು. ಮತ್ ಇಲ್ಲೇ ಸಣ್ಣ ಹುಡುಗರು ಆಟ ಆಡು ಬಂದಿದ್ವು. ಮೇನ್ ಇಂಪಾರ್ಟೆಂಟ್ ಅಂದ್ರ ತಿನ್ನು ನೋಡ್ರಿ, ಅವ್ ಯಾವ್ಯಾವ ಅದಾವು ಅಂತ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ನಾವ್ ನೋಡಿದ್ದು ಸ್ವೀಟ್ ಕಾರ್ನ್, ಅದಾದ್ಮೇಲೆ ಕಬ್ಬಿನ ಹಾಲು ಇದ್ವು, ಅದ್ರ ಜೊತೆಗೆ ಇಲ್ಲೇ ಒಂದಿಷ್ಟು ಫ್ರೂಟ್ಸ್ ಇದ್ವು, ಮತ್ತ ಐಸ್ ಕ್ರೀಮ್ ಶಾಪು ಇತ್ತು. ಅದ್ರ ಜೊತೆಗೆ ಮಸಾಲಾ ಪುರಿ, ಶೇವ್ ಪುರಿ, ಪಾನಿಪುರಿ, ಸೊ ಇಷ್ಟು ಶಾಪ್ಸು ಇದ್ವು. ನೆಕ್ಸ್ಟ್ ಇಲ್ಲಿ ನೋಡ್ರಿ ಸ್ಯಾಂಡ್ವಿಚ್ ಕಾರ್ನರ್ ಐತಿ, ಆಮೇಲೆ ಚೈನೀಸ್ ಫುಡ್ ಇದ್ವಿ ಇಲ್ಲಿ. ಹಂಗ ಸೌತ್ ಇಂಡಿಯನ್ ಒಳಗ ಇಡ್ಲಿ, ವಡಾ, ದೋಸಾ ಮತ್ತ ಹುಬ್ಳಿ ಸ್ಪೆಷಲ್ ಗಿರ್ಮಿಟ್ ಮಿರ್ಚಿ ಅದು ಇತ್ತು. ಮಠಕ್ ಬಂದವರು ಏನ್ ತಿಂತಾರೋ ಇಲ್ಲ ಗೊತ್ತಿಲ್ಲ ನೋಡ್ರಿ, ಆದ್ರ ಗಿರ್ಮಿಟ್ ಮಿರ್ಚಿ ಮಾತ್ರ ತಿನ್ಲಾರ್ದಂಗ ಹೋಗಂಗೆ ಇಲ್ಲ. ಅದಕ್ಕ ನೋಡ್ರಿ ಎಷ್ಟ್ ರಶ್ ಐತೆ ಅನ್ನೋದು. ಹಂಗ ಇಲ್ಲೇ ಫಿಲ್ಮ್ ಪ್ರಮೋಷನ್ ಅಂತ ಹೇಳಿ ಬಂದಿದ್ರು, ಅವ್ರಿಗೆಲ್ಲಾರ್ಗು ಟೀ ಶರ್ಟ್ ಕೊಡಾತಿದ್ರು ನೋಡ್ರಿ ಅವ್ರು. ಮಠದೊಳಗ ಕಾರ್ತಿಕ್ ಹಚ್ ಬಂದ ಹಂಗ ಇಲ್ಲೇ ನಮ್ಮ ಮನೆ ಕಡೆ ಇರೋಂತ ಬನಶಂಕರಿ ದೇವಿ ಗುಡಿಗ್ ಬಂದೇವಿ. ಸೊ ಇಲ್ಲಿನೂ ಕಾರ್ತಿಕ್ ಹಚ್ಚಿ ಹೋಗ್ಬೇಕಂತ ಹೇಳಿ ಇಲ್ಲೇ ನೋಡ್ರಿ ಸಾಲ್ಕ ಎಷ್ಟು ಚಂದ ದೀಪ ಇಟ್ಟಾರ, ಸ್ಟ್ಯಾಂಡು ಮಸ್ತ್ ಇತ್ತು, ಇದೊಂಥರ ಡಿಫ್ರೆಂಟ್ ಆಗಿ ಇತ್ತು. ನಾವು ಇಲ್ಲೇ ದೀಪ ಹಚ್ಚಿದ್ವಿ. ನಾವು ಹೋದಾಗೂ ಬಹಳಷ್ಟು ಜನ ಬಂದಿದ್ರಿ ಇಲ್ಲೇ ಕಾರ್ತಿಕ್ ಹಚ್ಚಾಕ. ಬನಶಂಕರಿ ಗುಡಿ ಆದ್ಮೇಲೆ ನೆಕ್ಸ್ಟ್ ನಾವಿಲ್ಲೇ ವೆಂಕಟರಮಣನ ಗುಡಿಗೆ ಬಂದೇವಿ. ವೆಂಕಟರಮಣ ನಮ್ಮ ಮನೆ ದೇವ್ರ, ಹಂಗ ಕುಕ್ನೂರ್ ಮಹಾಮಾಯಿನೂ ನಮ್ಮ ಮನೆ ದೇವ್ರ. ನಾವು ಆಲ್ರೆಡಿ ಕುಕ್ನೂರ್ ಮಹಾಮಾಯಿಗೆ ದೆ- ಕಾರ್ತಿಕ್ ಹಚ್ಚಿ ಬಂದಿದ್ವಿ. ನಮ್ಗ ತಿರುಪತಿಗೆ ಹೋಗಿ ಬರಾಕ್ ಆಗುದಿಲ್ಲ, ಸೊ ಅದಕ್ಕ ಇಲ್ಲೇ ತಿಮ್ಮಪ್ಪ ದೇವಸ್ಥಾನ ಐತಲ್ಲ ಅಂತ ಹೇಳಿ ಬಂದಿದ್ವಿ. ಈ ದೇವಸ್ಥಾನ ಹುಬ್ಳಿ ನಿಯರ್ ಅಂದ್ರ ಗೋಪನ್ ಕಪ್ಪದ ಸೈಡ್ ಬರ್ತೈತಿ. ಸೊ ಈ ಅಮಾಸೆ ಅನ್ನೋ ಒಳಗೆ ನಾವೆಲ್ಲಾ ದೇವಸ್ಥಾನಕ್ಕೂ ಹೋಗಿ, ಅಂದ್ರ ಒಂದಿಷ್ಟು ದೇವಸ್ಥಾನಕ್ಕೆ ಹೋಗಿ ಕಾರ್ತಿಕ್ ಹಚ್ಚಿ ಬರುದಿರ್ತೈತಿ. ಒಬ್ಬೊಬ್ರು ಏನ್ ಮಾಡ್ತಾರ ಅಂದ್ರ ಒಂದೇ ದಿನಾನು ಹೋಗಿ ಎಲ್ಲಾ ದೇವಸ್ಥಾನಕ್ಕೂ ಕಾರ್ತಿಕ್ ಹಚ್ಚಿ ಬರ್ತಾರ. ಸೊ ಇಲ್ಲೇ ಏನ್ ಮಾಡಿದ್ರಂದ್ರ ತುಳಸಿ ಕಟ್ಟಿ ಸುತ್ತಲೇ ದೀಪದ ಸ್ಟ್ಯಾಂಡ್ ಇತ್ತು. ಸೊ ಅಲ್ಲೇ ದೀಪ ಹಚ್ಚಿ ಬರುದಿರ್ತೈತಿ. ಈಗ ಆಲ್ಮೋಸ್ಟ್ ಆಲ್ ಇದ ತರಾನ ಮಾಡಾರ ಎಲ್ಲಾ ದೇವಸ್ಥಾನದೊಳಗು. ನಾನಿಲ್ಲೇ ಒಂದ್ ಐದು ದೀಪ ಹಚ್ಚಿದೆ.
ಇವಾಗ ದೀಪ ಎಲ್ಲ ಹಚ್ಚಿದ್ದಾಯ್ತು ನೋಡ್ರಿ, ದೀಪ ಎಷ್ಟ್ ಚಂದ ಕಾಣಿಸತೈತಿ. ಸೊ ಫಸ್ಟಿಗೆ ನಾವು ಇಲ್ಲೇ ದೀಪ ಹಚ್ಚಿ ಅದಾದ್ಮೇಲೆ ತಿಮ್ಮಪ್ಪನ ದರ್ಶನ ತಗೊಳಕಂತೇಳಿ ಒಳಗಡೆ ಹೋದ್ವಿ. ಬರ್ರಿ, ನಿಮ್ಗೂ ದರ್ಶನ ಮಾಡಿಸ್ತೀನಂತ. ಇಲ್ಲೇ ತಿಮ್ಮಪ್ಪನ ಅಲಂಕಾರ ಅಂತರೂ ಭಾರಿ ಮಸ್ತ್ ಮಾಡಿದ್ರು ನೋಡ್ರಿ, ಎಷ್ಟ್ ಚಂದ ಕಾಣಿಸತೈತಿ ದೇವ್ರ. ಸೊ ನೀವ್ ಯಾರಾರ ಹುಬ್ಳಿ ನಿಯರ್ ಇದ್ದು ಈ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ರೆ ಒಂದ್ಸತಿ ಡೆಫಿನೆಟ್ ಆಗಿ ವಿಸಿಟ್ ಮಾಡ್ರಿ. ದೇವಸ್ಥಾನ ಅಂತರೂ ಭಾರಿ ಮಸ್ತ್ ಐತಿ. ಬೆಟ್ಟದ ಮ್ಯಾಲ ಅದಾನ ತಿಮ್ಮಪ್ಪ. ಅದಾದ್ಮೇಲೆ ಇಲ್ಲೇ ರಂಗೋಲಿ ಹಾಕಿದ್ರು. ರಂಗೋಲಿ ಅಂತೂ ಅಲ್ಟಿಮೇಟ್ ಆಗಿತ್ತು. ದೇವ್ರದ್ದು ಎಲ್ಲಾರ್ದು ರಂಗೋಲಿ ಬಿಡಿಸಿದ್ರು, ಕೃಷ್ಣನ್ ಬಿಡಿಸಿದ್ರು, ದೇವಿದ್ ಬಿಡಿಸಿದ್ರು, ಅದ್ರ ಜೊತೆಗೆ ಕೃಷ್ಣ ಹಸು ಹಿಡ್ಕೊಂಡಿದ್ದ, ಸೊ ಅದನ್ನು ಬಿಡಿಸಿದ್ರು, ವೆಂಕಟರಮಣನ್ ಬಿಡಿಸಿದ್ರು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಿಡಿಸಿದ್ರು. ನಂಗಂತೂ ಭಾಳ ಸೇರ್ತು. ನಾನಂತೂ ಆ ರಂಗೋಲಿನ ನೋಡ್ಕೋತ ನಿಂತ್ ಬಿಟ್ಟಿದ್ದೆ, ಅಷ್ಟು ಚಂದ ಕಾಣಿಸಾತಿತ್ತು. ಇದು ರಂಗೋಲಿನ ಪೇಂಟಿಂಗ್ ಅನ್ನೋದು ಒಂದು ತಿಳಿವಲ್ದಾಗಿತ್ತು. ಅಷ್ಟು ಚಂದ ಡಿಸೈನ್ ಮಾಡಿದ್ರು, ಫಿನಿಶಿಂಗು ಚಲೋ ಮಾಡಿದ್ರು. ಟೋಟಲ್ ಆಗಿ ಭಾಳ ಚಂದ ಕಾಣಿಸಾತಿತ್ತು ರಂಗೋಲಿ. ಎಲ್ಲ ನೋಡ್ಕೊಂಡು ದೇವ್ರ ದರ್ಶನ ತಗೊಂಡು ಸೊ ವಾಪಸ್ ಹೊಂಟಿವ್ ನಾವ್ ಇವಾಗ. ಆಕ್ಚುಲಿ ಹೊರಗಡೆನು ಒಂದಿಷ್ಟು ದೇವ್ರ ಐತಿ, ಅಂದ್ರೆ ನವಗ್ರಹ ದೇವತೆಗಳ ಅದಾರ. ಅಲ್ಲಿನೂ ಪೂಜೆ ಮಾಡಿ ಅಂದ್ರ ನಮಸ್ಕಾರ ಮಾಡಿ ಹೂವೆಲ್ಲ ಏರ್ಸಿದ್ವಿ.
ಸೊ ಇವಾಗ ಜಸ್ಟ್ ದರ್ಶನ ಮುಗಿಸ್ಕೊಂಬಂದ್ವಿ. ದರ್ಶನ ಅಂದ್ರೆ ಚಲೋ ಆಯ್ತು. ಆಮೇಲೆ ರಂಗೋಲಿ ಎಲ್ಲಾನು ಮಸ್ತ್ ಹಾಕಿದ್ರು, ನೋಡಾಕ್ ಭಾಳ ಚಂದ ಕಾಣ್ಸಾತಿತ್ತು. ಇವಾಗ ನೆಕ್ಸ್ಟ್ ಸಿದ್ದಪ್ಪಜ್ಜನ ಗುಡಿಗೆ ಹೋಗ್ಬೇಕು. ಅದು ಉಣ್ಕಲ್ ಒಳಗೆ ಐತಿ. ಸೊ ಅದನ್ನು ನೋಡ್ಕೊಂಡು ಆಮೇಲೆ ಅಲ್ಲಿನೂ ಕಾರ್ತಿಕ್ ಹಚ್ಚಿ ಅದಾದ್ಮೇಲೆ ಬರೋದೈತಿ. ಇನ್ನೊಂದೇನಂದ್ರೆ ಕಾರ್ತಿಕ್ ಹಚ್ಚೋದು ಇವತ್ತ ಲಾಸ್ಟ್ ಐತಿ. ಯಾಕಂದ್ರೆ ನಾಳೆನ ಅಮಾವಾಸ್ಯೆ ಇರೋದ್ರಿಂದ ಇವತ್ತೊಂದೇ ದಿನ ಟೈಮ್ ಐತಿ. ಅದ್ರೊಳಗೆ ಶನಿವಾರನ ಬಂದಿರೋದ್ರಿಂದ ನಮಗೆ ಈಸಿ ಆಯ್ತು ಹೋಗಾಕ. ಅಂದ್ರೆ ತಿಮ್ಮಪ್ಪನ ವಾರನೂ ಐತಿ. ಆಮೇಲೆ ಇವಾಗ ಹಚ್ಚಿದ್ರೆ ಕಾರ್ತಿಕ ಚಲೋ ಇರ್ತೈತಿ ಅಂತ ಹೇಳಿ ನಾವು ಈವ್ನಿಂಗ್ ಬಂದಿರೋದ್ರಿಂದ ಆ್ಯಕ್ಚುಲಿ ಇವಾಗ ವಿಂಟರ್ ಸೀಸನ್ ಐತಿ. ಸೊ ಚಳಿ ಭಾಳ ಅಂದ್ರೆ ಭಾಳ ಇರ್ತೈತಿ. ಹೈವೇ ರೋಡ್ನಾಗ ಅಂತೂ ಹೇಳುವಂಗ ಇಲ್ಲ, ಸೊ ಅಷ್ಟು ಇರ್ತೈತಿ. ಸೊ ಹೋಗು ನಡ್ರಿ ಸಿದ್ದಪ್ಪಜ್ಜನ ಗುಡಿಗೂ. ಸಿದ್ದಪ್ಪಜ್ಜನ ಗುಡಿನೂ ನಾನು ಆಲ್ರೆಡಿ ಲಾಗ್ ಮಾಡೀನಿ. ಸೊ ಯಾರು ನೋಡಿಲ್ಲ ಒಂದ್ಸತಿ ನನ್ನ ಚಾನಲ್ ಒಳಗೆ ಚೆಕ್ ಮಾಡ್ರಿ.
ಇಲ್ಲೇ ಕನ್ಸ್ಟ್ರಕ್ಷನ್ ಏನೋ ನಡಾತೈತ್ ನೋಡ್ರಿ, ಇದಿನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ. ಮತ್ತು ಸೈಡಿಗೆ ಈ ತರ ಬಿಲ್ಡಿಂಗ್ ಕಟ್ಟಾತಾರ. ಸೊ ಇವಾಗ ಹೋಗ್ಬೇಕು ನಾವು, ಇಲ್ಲಿ ನಿಂತಾರ, ನಡ್ರಿ ಹೋಗೋಣ.
ಇಲ್ಲೇ ಸಂತಿ ಐತ್ ನೋಡ್ರಿ. ಇವತ್ತ ಎಲ್ಲಾ ಕಾಯಿಪಲ್ಯ ಹಚ್ಚಾರ. ಶನಿವಾರ ಸಂತಿ ಅನಸ್ತತಿ ಇಲ್ಲೇ. ಇಲ್ಲೇ ಓಮ್ ಒಳಗ ದೀಪ ಹಚ್ಚಾರ ನೋಡ್ರಿ, ಎಷ್ಟ್ ಚಂದ ಕಾಣ್ಸಾತೈತಿ. ಇವಾಗ ನಾವು ಹಚ್ಬೇಕು ಇಲ್ಲೇ ದೀಪಾನ, ಒಂದ್ ಐದ್ ದೀಪ ಹಚ್ಬೇಕಂತ ಅನ್ಕೊಂಡೇನಿ. ಸೊ ನೋಡಕ್ಕೂ ಭಾಳ ಚಂದ ಕಾಣಿಸ್ತೈತಿ ನೋಡ್ರಿ. ಈ ತರ ಹಬ್ಬ ಎಲ್ಲ ಚೆನ್ನಾಗ್ ಅನಸ್ತೈತಿ. ಇಲ್ಲೊಂದಿಷ್ಟು ಹುಡುಗರು ಆಟ ಆಡತಾರ ನೋಡ್ರಿ.
ಸಿದ್ದಪ್ಪಜ್ಜನ ಗುಡಿಗೆ ಹೋಗೋಕಿನ್ನ ಮುಂಚೆನೂ ಇಲ್ಲೇ ದೀಪ ಹಚ್ಚೋ ಸ್ಟ್ಯಾಂಡ್ ಇತ್ತು, ಗುಡಿ ಹೊರಗೆ ಇತ್ತು. ಸೊ ಅದಕ್ಕೆ ದೀಪ ಹಚ್ಚಿನ ಒಳಗೆ ಹೋದ್ರಾಯ್ತು ಅಂತ ಹೇಳಿ ನಾನು ಇಲ್ಲೇ ದೀಪ ಹಚ್ಚಾತಿದ್ದೆ. ಇಲ್ಲೇನು ಒಂದ್ ಐದು ದೀಪ ಹಚ್ಚೇವಿ. ಆಮೇಲೆ ಕಾರ್ತಿಕ್ ಹಚ್ಚಾಕ ಅಂತ ಹೇಳಿನ ನಾನು ಇಲ್ಲೇ ಎಣ್ಣೆ, ಬತ್ತಿ, ಉದ್ದಿನ ಕಡ್ಡಿ, ಆಮೇಲೆ ಚುರ್ಮರಿ, ಶೇವ್, ಸೊ ಇವನಿಷ್ಟನ್ನು ತಗೊಂಬಂದಿದ್ದೆ.
ಸಿದ್ದಪ್ಪಜ್ಜನ್ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿಗೆ ನಮ್ ಕಾರ್ತಿಕ್ ಮಾಸದೊಳಗ್ ದೀಪ ಹಚ್ಚೋದೆಲ್ಲ ಮುಗೀತ್ ನೋಡ್ರಿ.